ಅದು ಬರೋ ತನಕ ನಾನು ಕೇಳ್ತಾ ಇದ್ದೆ. ಮೊದಲನೇದಾಗಿ ಅದ್ಭುತವಾದ ಡೈಲಾಗ್ನ ಬರೆದಿದ್ದೀರಿ. ಈಗಾಗಲೇ ಮಾಸ್ತಿಯವರ ಡೈಲಾಗ್ಗಳು ಇಡೀ ಕರ್ನಾಟಕದಿಂದ ಆಚೆ ಕೂಡ ಫೇಮಸ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬರೀತಾ ಇದ್ದೀರಾ. ಹೇಳಿ ಸರ್, ಕಾಟೇರ ಹೇಗೆ ಬಂದಿದೆ ಸರ್? ಅದು ಬರೋ ತನಕ ನಾನು ಕೇಳ್ತಾ ಇದ್ದೆ. ಮೊದಲನೇದಾಗಿ ಅದ್ಭುತವಾದ ಡೈಲಾಗ್ನ ಬರೆದಿದ್ದೀರಿ. ಈಗಾಗಲೇ ಮಾಸ್ತಿಯವರ ಡೈಲಾಗ್ಗಳು ಇಡೀ ಕರ್ನಾಟಕದಿಂದ ಆಚೆ ಕೂಡ ಫೇಮಸ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬರೀತಾ ಇದ್ದೀರಾ. ಹೇಳಿ ಸರ್, ಕಾಟೇರ ಹೇಗೆ ಬಂದಿದೆ ಸರ್? ಅದು ಬರೋ ತನಕ ನಾನು ಕೇಳ್ತಾ ಇದ್ದೆ. ಮೊದಲನೇದಾಗಿ ಅದ್ಭುತವಾದ ಡೈಲಾಗ್ನ ಬರೆದಿದ್ದೀರಿ. ಈಗಾಗಲೇ ಮಾಸ್ತಿಯವರ ಡೈಲಾಗ್ಗಳು ಇಡೀ ಕರ್ನಾಟಕದಿಂದ ಆಚೆ ಕೂಡ ಫೇಮಸ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬರೀತಾ ಇದ್ದೀರಾ. ಹೇಳಿ ಸರ್, ಕಾಟೇರ ಹೇಗೆ ಬಂದಿದೆ ಸರ್?
ಹಲೋ.
ಮಚ್ಚು ಎರಡು ದಪ್ಪ ಕೆಂಪಗಾಗತ್ತೆ, ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ. ಕಾಟೇರದಲ್ಲಿ ಬರೀ ಇದೇ ಥರದ ಡೈಲಾಗ್ಸ್ ಇಲ್ಲ. ಅನ್ನನ ದ್ಯಾವ್ರು ಅಂತೀವಿ, ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನ್ ರೈತ ಅಲ್ವಾ? ಸೊ ರೈತರ ದಿನದ ಶುಭಾಶಯಗಳು. ಭೂಮಿಗೆ ದುಪ್ಪಟ್ಟು ಬೆಲೆ ಬಂತು, ಆದರೆ ಆ ಭೂಮಿ ಮೇಲೆ ಬೆವರು ಸುರಿಸೋ ರೈತನಿಗೆ ಒಪ್ಪತ್ತು ಬೆಲೆ ಕೂಡ ಬರ್ತಾ ಇಲ್ಲ ಅನ್ನೋ ದೊಡ್ಡ ವಿಪರ್ಯಾಸ. ಸೊ ಎಲ್ರಿಗೂ ನಮಸ್ಕಾರ. ನಾನು ಈ ಭಾಗದ ನಿಮ್ಮ Mandya ದ ಮಹೇಶ್ ಅವರ ನಿರ್ದೇಶನದ ಅಯೋಗ್ಯ ಸಿನಿಮಾದಲ್ಲಿ ಮುಂಚೆ.